ಇದು ಅಡಿಕ್ಷನ್ ಮಾಡತ್ತಂತೆ. ಅಡಿಕ್ಷನ್ ಯೂಸ್ ಮಾಡಿದ್ರೆ ಅಡಿಕ್ಟ್ ಆಗ್ಬಿಡ್ತಾರಂತೆ. ಸಿ, ಸುಮಾರು ಜನರಲ್ಲಿ ಈ ತಪ್ಪು ಕಲ್ಪನೆ ಇದೆ, ಈ ಭ್ರಮೆ ಇದೆ. ನೆಬ್ಯುಲೈಸೇಷನ್ ಕೊಟ್ಟರೆ ಓಕೆ ಅಂತಾರೆ. ಸರ್, ನೆಬ್ಯುಲೈಸೇಷನ್ ಕೊಡಿ ಸರ್, ಇದು ಬೇಡ ಸರ್, ಸರ್ ಇದು ಬೇಡ sir, we don't want this ಅಂತಾರೆ. It's the biggest myth and misconception in the society. ಇದು ಎರಡು ಸೇಮೆ. ಇದು ಇನ್ಹೇಲ್ಡ್ ಮೆಡಿಸಿನ್ ಕೊಡುತ್ತೆ. ಏನು ಕೊಡುತ್ತೆ? Inhaled medicine. ಆ ಮೆಡಿಸಿನ್ನ ಮಿಸ್ಟ್ ಥರ ಮಾಡಿ ಡಿಲಿವರ್ ಮಾಡುತ್ತೆ. ಇದಕ್ಕೆ ಏನು ಮಾಡಬೇಕು? ಪವರ್ ಸಪ್ಲೈ ಕೊಡಬೇಕು. ಪ್ಲಗ್ ಮಾಡಿದ್ರೆ, ಮಾಸ್ಕ್ ಹಾಕಿದ್ರೆ ಬರ್ರ ಅಂತ ಬರುತ್ತೆ. The disadvantage ಇದ್ರದ್ದು ಏನಂದರೆ ಮೆಡಿಸಿನ್ ಸ್ವಲ್ಪ ವೇಸ್ಟೇಜ್ ಆಗುತ್ತೆ. ಅಡ್ವಾಂಟೇಜ್ ಏನಂದರೆ ಚಿಕ್ಕ ಮಕ್ಕಳಲ್ಲಿ, ಬೇಬೀಸ್ಗಳಲ್ಲಿ, ಸೀನಿಯರ್ ಸಿಟಿಸನ್ಸಲ್ಲಿ, ತುಂಬ ಸೀರಿಯಸ್ ಇದ್ದವರಿಗೆ ಕೊಡ್ಬೋದು. ಯಾಕಂದರೆ ಅವರಿಗೆ ತೊಗೊಳಕ್ಕೆ ಕಷ್ಟ ಆಗುತ್ತೆ. ಇದ್ರದ್ದು ಏನು ಅಡ್ವಾಂಟೇಜು? ಅಬೌವ್ 4-5 ಇಯರ್ಸ್ ಮಕ್ಕಳು ಹೀಗೆ ಯೂಸ್ ಮಾಡ್ಬೋದು ಟ್ರೈನಿಂಗ್ ಕೊಟ್ಬಿಟ್ರೆ. ಇಲ್ಲ ಬೇಡ ಅಂದರೂ ಇದನ್ನ ಮಾಸ್ಕ್ ಇಟ್ಬಿಟ್ಟು, ಈ ಥರ ಇಟ್ಬಿಟ್ಟು ನೀವು ಕೊಡ್ಬೋದು. Same concept, same medication. ಅದು ಎಲೆಕ್ಟ್ರಿಸಿಟಿ ಯೂಸ್ ಮಾಡುತ್ತೆ, ಇದು ಎಲೆಕ್ಟ್ರಿಸಿಟಿ ಯೂಸ್ ಮಾಡಲ್ಲ. ಅಡ್ವಾಂಟೇಜ್ ಇದ್ರದ್ದು ಏನಂದರೆ ಪೂರ್ತಿ ಮೆಡಿಸಿನ್ ಡಿಪಾಸಿಟ್ ಆಗುತ್ತೆ, ವೇಸ್ಟೇಜ್ ಇರಲ್ಲ, ರಿಕವರಿ ಫಾಸ್ಟ್ ಆಗುತ್ತೆ, ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಸಿ, ದಯವಿಟ್ಟು ಈ ಮಿತ್ಸ್ನ ಕ್ಲಿಯರ್ ಮಾಡ್ಕೊಳ್ಳಿ. ಇದು ನೋಡಿದ ತಕ್ಷಣ ಮೊನ್ನೆ ಒಬ್ಬರು ಪೇಷಂಟ್ ಹೇಳಿದ್ರು, ಸರ್ ಇದು ಲೈಫಲ್ಲಿ ನಾನು ಕೊಡಲ್ಲ ಸರ್, ನೆಬ್ಯುಲೈಸೇಷನ್ ಕೊಡ್ತಾ ಇದ್ದೀನಿ ಸರ್ ಡೈಲಿ ಅಂತ. It has no meaning. Both is similar concept, but wonderful results ಕೊಡುತ್ತೆ. ನೀವು ಇದು ಟ್ರಯಲ್ ಮಾಡಿದ್ರು ಆರಾಮಾಗಿ ಯೂಸ್ ಮಾಡ್ಕೋಬೋದು, ಚಿಕ್ಕ ಮಕ್ಳಿಗೂ ಯೂಸ್ ಮಾಡ್ಬೋದು. ಡಾಕ್ಟರ್ ರೆಕಮೆಂಡೇಷನ್ ಆದಮೇಲೆ take your doctor's opinion. They'll tell you the dose, ಎಷ್ಟು ದಿನ ಯೂಸ್ ಮಾಡಬೇಕು, ಎಷ್ಟು ವೀಕ್ ಯೂಸ್ ಮಾಡಬೇಕು, ಯಾವ ಮೆಡಿಸಿನ್ ಯೂಸ್ ಮಾಡಬೇಕು ಅಂತ ಹೇಳ್ತಾರೆ. ಬಟ್ ದಯವಿಟ್ಟು ಮೈಂಡಲ್ಲಿ ನೀವು ನೆಗೆಟಿವ್ ಇನ್ಫಾರ್ಮೇಷನ್, ಮಿಸ್ಕನ್ಸೆಪ್ಷನ್ಸ್ ಇಟ್ಕೋಬೇಡಿ. ಡೌಟ್ ಇದ್ರೆ ಹೋಗಿ ಕ್ಲಿಯರ್ ಮಾಡ್ಕೊಳ್ಳಿ. ಯಾಕಂದರೆ ಅವರಿಗೆ ಹೆಲ್ಪ್ ಆಗಬೇಕು ಮೇನ್. ಮಕ್ಕಳು ತೊಂದರೆ ಕ್ಲಿಯರ್ ಆಗಬೇಕು. ವೀಸಿಂಗ್ ಇರುತ್ತೆ, ಅಸ್ಥಮ್ಯಾಟಿಕ್ ಮಕ್ಕಳು ಇರ್ತಾರೆ, ಪದೇ ಪದೇ ಕಂಜೆಷನ್ ಬರೋದು, ಉಸಿರಾಟ ಫಾಸ್ಟ್ ಆಗೋದು, ಅಂಥವರಿಗೆ wonderful medications, wonderful. So it's one of the remarkable breakthrough research ಅಂತ ಹೇಳ್ಬೋದು. ತುಂಬ ತುಂಬ ಹೆಲ್ಪ್ ಆಗುತ್ತೆ. ಸಿರಪ್ಗಳಿಗಿಂತ ಸೇಫ್ ರೀ, ಸೇಫರ್ then syrup, because ಸಿರಪಲ್ಲಿ ಸ್ವಲ್ಪ ಸೈಡ್ ಎಫೆಕ್ಟ್ ಇರುತ್ತೆ ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿದ್ರೆ. It has very very minimal negligible side effects. ದಯವಿಟ್ಟು ಡಾಕ್ಟ್ರಿಗೆ ಮಾತಾಡಿ, ಕನ್ಸಲ್ಟ್. ಇದು ಬೆಸ್ಟ್ ಅಲ್ವಾ? So use it, use ಮಾಡಿ ಅನ್ನಿ. Use, use, don't abuse. Bye. <laughs>